chikkamagaluru ಜಿಲ್ಲೆ ತರಿಕೆರೆ ತಾಲೂಕು ಲಕ್ಕವಳ್ಳಿ police ಠಾಣೆಯ ಸಬ್ ಇನ್ಸ್ಪೆಕ್ಟರ್ ವಿಶ್ವನಾಥ್ ರವರ ಅಕ್ರಮ maralu ದಂಧೆ, ಬಡವರ ಮೇಲಿನ ದಬ್ಬಾಳಿಕೆ, ಲಂಚ ಬಾಕತನ ಮತ್ತು ಅಂಬೇಡ್ಕರ್ ಶಿಲ್ಪಿಗೆ ಅವಮಾನ ಮಾಡಿರುವುದು ಸೇರಿದಂತೆ ಸಿವಿಲ್ ಪ್ರಕರಣಗಳಲ್ಲಿ ಕೈಜೋಡಿಸಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡಿರುವ ಸದರಿರವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವುದರ ಜೊತೆಗೆ ಇವರನ್ನ ಸಸ್ಪೆಂಡ್ ಮಾಡಬೇಕು ಎಂದು ಬಹುಜನ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರಾದ ಹೊನ್ನಪ್ಪ ಒತ್ತಾಯಿಸಿದ್ದಾರೆ.
ನೇರವಾಗಿ ಲಕ್ಕವಳ್ಳಿ police ಸ್ಟೇಷನ್ ಇರ್ತಕ್ಕಂತಹ ಪಿ ಎಸ್ ಐ ವಿಶ್ವನಾಥರವರು ಏನು ದಲಿತ ವಿರೋಧಿ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಜೊತೆಗೆ ದಲಿತರಿಗೆ ಅಲ್ಲಿ ಕೊಡ್ತಾ ಒಂದು ಮರ್ಯಾದೆ ಅನ್ನೋದು ಇಲ್ಲ ಸರ್ ಅವರು ಇಲ್ಲಿ. ಜೊತೆಗೆ ಇವರು ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡಿದ್ದಲ್ಲದೆ maralu ದಂಧೆಯಲ್ಲಿ ತೊಡಗಿರ್ತಕ್ಕಂಥದ್ದು, ಸಿವಿಲ್ ಮ್ಯಾಟ್ರ್ಗಳಲ್ಲಿ ಇವರು ತುಂಬ ಭಾಗಿಯಾಗಿರ್ತಕ್ಕಂಥದ್ದು ಎಲ್ಲದನ್ನು ನಾವು ಇದರಲ್ಲಿ ನಿಮಗೆ ವಿಡಿಯೋ ಸಮೇತ ಕೊಡ್ತೀವಿ. ಫೋಟೋಗಳಿದೆ maralu ದಂಧೆದು, ಪ್ರತಿಯೊಂದು ನಿಮಗೆ ಆಧಾರವಾಗಿ ಕೊಡ್ತೀವಿ ಸರ್ ನಾವು. ಈಗ ನಾವು ನೇರವಾಗಿ ಆರೋಪ ಏನಪ್ಪ ಅಂದರೆ, ಪಿ ಎಸ್ ಐ ಅಲ್ಲಿ ನಮಗೆ ದಲಿತರ ವಿರುದ್ಧ ಧೋರಣೆ ಮಾಡ್ತವ್ರೆ, ದಲಿತರಿಗೆ ಅಲ್ಲಿ ಯಾವುದೇ ಮರ್ಯಾದೆ ಕೊಡೋದಿಲ್ಲ ಒಂದು. ನೆಕ್ಸ್ಟ್ ಈಗ ಅವರಿಗೆ ನೇರ ಸೂಕ್ತ ಕ್ರಮಕ್ಕೆ, ಇಲಾಖೆ ಸೂಕ್ತ ಕ್ರಮಕ್ಕೆ ನಾವು ಆಗ್ರಹ ಮಾಡ್ತೀವಿ ಸರ್.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲಕ್ಕವಳ್ಳಿ police ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ವಿಶ್ವನಾಥ್ ರವರು ಅಕ್ರಮ maralu ದಂಧೆಯಲ್ಲಿ ತೊಡಗಿರುವುದಲ್ಲದೆ ಈ ಭಾಗದಲ್ಲಿ ಸುಮಾರು ಹತ್ತರಿಂದ ಹದಿನೈದು ಬೊಲೆರೋ ವಾಹನಗಳನ್ನು ನಿರಂತರವಾಗಿ ಅಕ್ರಮ maralu ಸಾಗಾಣಿಕೆ ಮಾಡುತ್ತಿದ್ದು, ಅವರಿಗೆ ವಿಶ್ವನಾಥ್ ರವರೇ maralu ಮಾಫಿಯಾ ಮಾಡುವವರಿಗೆ ರಕ್ಷಣೆ ನೀಡುತ್ತಿದ್ದಾರೆ ಮತ್ತು ಅವರಿಂದ ಪ್ರತಿ ವಾಹನಗಳಿಗೆ ಮೂವತ್ತು ಸಾವಿರಗಳಂತೆ ಪ್ರತಿ ತಿಂಗಳು ಫಿಕ್ಸ್ ಮಾಡಿಕೊಂಡು ಅವರಿಂದ ವಸೂಲಿ ಮಾಡುತ್ತಿದ್ದಾರೆ. ಇವರ ಕುಮ್ಮಕ್ಕಿನಿಂದ ರೌಡಿ ಪಟಲಂಗಳನ್ನು ಕಟ್ಟಿಕೊಂಡಿರುವ ಈ ಪುಂಡರು ರಾತ್ರಿ ವೇಳೆಯಲ್ಲಿ ಕಂಠಪೂರ್ತಿ ಕುಡಿದು ವಾಹನಗಳನ್ನು ಅತಿ ವೇಗವಾಗಿ ಮತ್ತು ಅಜಾಗರೂಕತೆಯಿಂದ ವಾಹನಗಳನ್ನು ಚಲಾಯಿಸುತ್ತಿದ್ದು, ಇದರಿಂದ ಈವರೆಗೂ ಅನೇಕ ಅಪಘಾತಗಳಾಗಿದ್ದು ಅನೇಕ ಪ್ರಕರಣಗಳು ನಡೆದಿದ್ದರೂ ಸದರಿ ಸಬ್ ಇನ್ಸ್ಪೆಕ್ಟರ್ ಅವರು ರಾಜಿ ಪಂಚಾಯಿತಿಯಲ್ಲಿಯೇ ಮುಕ್ತಾಯ ಮಾಡಿದ್ದಾರೆ ಎಂದು ಹೇಳಿದರು.
ನೇರವಾಗಿ ಅವ್ರಿಗೆ ಯಾರಿಗೂ ಇಲ್ಲ ಸರ್, ನೇರ ಎಸ್ ಐ ವಿರುದ್ಧನೇ ನಮಗೆ.
ಅಲ್ಲ, ಎಸ್ ಐ ವಿರುದ್ಧವಾಗಿ ಯಾರ್ಯಾರಿಗೆ ದೂರು
ಯಾರಿಗೆ ಕೊಟ್ಟಿದ್ದೀರಾ?
police
ಕೊಟ್ಟಿದ್ದೀರಿ ಇಲ್ಲಿವರೆಗೆ?
ಸರ್, police ಮಹಾನಿರ್ದೇಶಕರು ಡಿ ಜಿ ಪಿ ಸಲೀಂ ಸರಿ ಕೊಟ್ಟಿದ್ದೀವಿ,
ಮಹಾನಿರ್ದೇಶಕರು, ಎಸ್ ಪಿ ಎಲ್ಲ ಹೇಳ್ಕೊಂಡು
ಹಾಂ,
ಅದಾದ ಎಸ್ ಪಿ ಕೊಟ್ಟಿದ್ದೀವಿ, ಡಿ ಸಿ ಮೇಡಮ್ ಅವ್ರಿಗೆ ಕೊಟ್ಟಿದ್ದೀವಿ, I G ಕೊಟ್ಟಿದ್ದೀವಿ, ಅಮಿತ್ ಶಾ ಅಮಿತ್ ಸಿಂಗ್ ಅವ್ರಿಗೆ ಕೊಟ್ಟಿದ್ದೀವಿ, ಎಸ್ ಪಿ ಅವ್ರಿಗೆ ಕೊಟ್ಟಿದ್ದೀವಿ.
ಎಲ್ಲ ಕಡೆ
ಇವ್ರು ಯಾರೂ ಸಮೇತನೂ ಏನು ರೆಸ್ಪಾನ್ಸೇ ಮಾಡಿಲ್ಲ ಸರ್.
ಸಂಬಂಧಪಟ್ಟಂಥ ಇಲಾಖೆಗೆಲ್ಲ ದೂರಿದಾಗಿದೆ.
ಆದರೆ ಡಿ ಸಿ ಮೇಡಮ್ ಅವರು ಇದು ನಿಮ್ಮ ಇಲಾಖೆದು ಅಂತೇಳಿ ಎಸ್ ಪಿಗೆ ಒಂದು ಲೆಟರ್ನ ಹಾಕಿಬಿಟ್ಟು ಇದನ್ನೇ ತನಿಖೆ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅದರಲ್ಲೂ ನಮಗೆ ಪಾರದರ್ಶಕತೆ ಇಲ್ಲ ಸರ್. ಅದರ ನ್ಯಾಯವಾದ ತನಿಖೆ ಆಗಿಲ್ಲ ಅಂತಲೇ ನಾವು ನೇರವಾಗಿ ಇವತ್ತು ನಾವು ಮೀಡಿಯಾ ಮುಂದೆ ಬಂದಿದ್ದೀವಿ
ಅಂದರೆ ಈಗ maralu ದಂಧೆ ಇದೆಯಲ್ಲ, ಅದು ಎಲ್ಲಿ ನಡೀತಾ ಇದೆ, ಯಾರ ಇದರಲ್ಲಿ ನಡೀತಾ ಇದೆ ಅದು?
ಸರ್. ಲಕ್ಕವಳ್ಳಿ ಹಿನ್ನೀರು ಬರುತ್ತೆ ಸರ್, ಲಕ್ಕವಳ್ಳಿ ಹೊಳೆ ಇದೆ ಅಲ್ಲಿ. ಆ ಹೊಳೆ ಬರ್ತಕ್ಕಂಥ ನೀರಲ್ಲಿ ತುಂಬ maralu ಬರುತ್ತೆ. ಆ ಮರಳಲ್ಲಿ ಇವರು ತುಂಬ ಮುಳುಗಿ maralu ತೆಗೆಯಂಥದ್ದು, ತೆಪ್ಪದಲ್ಲಿ ತೆಗೆಯಂಥದ್ದು ಎಲ್ಲ ನಮ್ಮ ಹತ್ರ ವಿಡಿಯೋಸ್ ಇದೆ.
ಅದಕ್ಕೆ ಸಂಪೂರ್ಣವಾಗಿ ಮರಳು ತೆಗೆದುಬಿಟ್ಟು ಇವರು ಪಿಕಪ್ ಬರ್ತವೆ ಸರ್ ಅಲ್ಲಿ ನಮ್ಮ ಗಾಡಿಗಳು, ಪಿಕಪ್ ಗಾಡಿಗಳ ಮೂಲಕ ಇವರು ಹೊರಗಡೆ ಸಾಗಿಸ್ತಾರೆ. ಇದರಲ್ಲಿ ನೇರವಾಗಿ ಹೇಳ್ಬೇಕಂತ ಸರ್, ಅವರು ನಾವು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಮರಳು ಲಾರಿಗಳನ್ನ ಏನು ಗಾಡಿಗಳನ್ನ ಹೊಡಿತಾರೆ, ಅಲ್ಲಿ ತುಂಬ ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ ಇವರು. ಆ ರೋಡ್ಗಳಲ್ಲಿ ಹೋಗಲಿಕ್ಕೆ ಕಷ್ಟ ಆಗುತ್ತೆ ಸರ್. ಎರಡು ಮೂರು ಸಾವು ನೋವುಗಳು ಸಮೇತನ ಆಗಿದೆ. ಅದನ್ನು ಸಮೇತನೂ ಇವರು ವಿಶ್ವನಾಥ್ ಅವರು ಈ ಮರಳು ದಂಧೆ ಹೊರಗೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮುಚ್ಚಾಕ್ಬಿಟ್ಟು ಅಲ್ಲೇ ಸಮಾಧಾನ ಮಾಡಿ ಅವ್ರನ್ನ ಅದಕ್ಕೇನು ಹೇಳ್ತಾರೆ, ರಾಜಿ ಮಾಡಿಬಿಡ್ತಾರೆ.
ಈಗ
ಎಲ್ಲ ದಂಧೆಗಳು ಇಷ್ಟೇ ನಡೀತಾ ಇರೋದು
ಈ ಕೂಡಲೇ ಜಿಲ್ಲಾ police ವರಿಷ್ಠಾಧಿಕಾರಿಗಳು ಇವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವುದರ ಜೊತೆಗೆ ಇವರನ್ನ ಸಸ್ಪೆಂಡ್ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಸರ್. ಮೊದಲನೇದಾಗಿ ಅವರು ನಮಗೆ ಏನು ಬಾಬಾ ಸಾಹೇಬರು ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡ್ತಾರೆ, ಅದ್ರ ವಿಡಿಯೋ ಇದೆ. ನಂತರ ಇವರು ತೆಪ್ಪಗಳಲ್ಲಿ ಏನು ಹೊರಗಡೆ ಮರಳನ್ನು ತೆಗಿತಾರೆ ಹೊರಗಡೆಗೆ, ಅದರ ವಿಡಿಯೋ ಮತ್ತು ಫೋಟೋಸ್ ಇದೆ. ಅದಾದ ನಂತರ ಇವರು ಮರಳನ್ನು ಯಾ ಹೊರಗಡೆ ಸಾಗಿಸ್ಬೇಕಾರೆ ಇವರು ಒಂದು ಒಂದು ಹದಿನೈದು ಗಾಡಿಗಳಿದೆ ಸರ್ ಪಿಕಪ್ಪಲ್ಲಿ. ಒಂದೊಂದು ಗಾಡಿಗೆ ಮೂವತ್ತು ಸಾವಿರ ರೂಪಾಯಿ ಹಂಗೆ ವಸೂಲಿ ಮಾಡ್ತಾರೆ ಅನ್ನೋದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ. ವಸೂಲಿ ಮಾಡೋದ್ರ ಬಗ್ಗೆ ಅವರೇ ಅವರೇ ನೇರವಾಗಿ ಹೇಳ್ತಾರೆ, ನಾವು ತಿಂಗಳ ಪ್ರತಿ ತಿಂಗಳು ಮೂವತ್ತು ಸಾವಿರ ರೂಪಾಯಿ ವಿಶ್ವನಾಥ್ ಅವ್ರಿಗೆ ಕೊಡಬೇಕು ಅಂತಲೇ ಹೇಳ್ತಾರೆ ವಿಡಿಯೋದಲ್ಲಿ, ಅದ್ರ ಸಾಕ್ಷಿ ಇದೆ. ಜೊತೆಗೆ ಮರಳನ್ನು ಹೊರಗಡೆ ಸಾಕ್ಸಂಥ ಪಿಕಪ್ಗಳು, ಅದರ ನಂಬರ್ಗಳು ಪ್ರತಿಯೊಂದು ಸಮೇತನೂ ಇದೆ.
ಅವ್ರು ಹಣ ಇಸ್ಕೊಳ್ಳೋದು ಇದೆಯಾ?
ಹೌದು ಹೌದು ಸರ್, ಹಣ ಇಸ್ಕೊಳ್ಳೋ ಇಲ್ಲ ಸರ್, ಹಣ ಇಸ್ಕೊಳ್ಳೋದು ಅಂದ್ರೆ ಅವ್ರು ನೇರವಾಗಿ ಹಣ ಇಸ್ಕೊಳ್ಳಲ್ಲ ಸರ್.
ಯಾವ ಥರ ಇದೆ?
ಅವರು ಇವರೇ ಹದಿನ ಹದಿನೈದು ಏನು ಗಾಡಿಗಳಿದಾವೆ, ಅದ್ರಲ್ಲಿ ಒಬ್ಬರು ಕಲೆಕ್ಟ್ ಮಾಡಿ ತೊಗೊಂಡೋಗಿ ಕೊಟ್ಟು ಬಂದ್ಬಿಡ್ತಾರೆ.
ಹ್ಞೂ.
ಈ ರೀತಿಯಲ್ಲಿ ಕೊಟ್ಬರೋದ್ರಿಂದ
ಅಲ್ಲ, ಸ್ಟೇಷನಲ್ಲಿ ಹಣ ಇಸ್ಕೊಳ್ಳೋದು ಇದೆ ಅಂತ ಹೇಳಿ.
ಸ್ಟೇಷನಲ್ಲಿ ಹಣ ಇಸ್ಕೊಳ್ಳೋದು ಇದೆ ಸರ್ ಅದು. ಈಗ ನಮ್ಮ ರೈತ ಒಬ್ಬ ವ್ಯಕ್ತಿ ನನಗೆ ಮರಳಬೇಕು ಅಂತ ಹೋಗ್ತಾನೆ, ಒಂದು ಎರಡು ಲೋಡ್ ಮೂರು ಲೋಡ್ ಮರಳು ಬೇಕು ಅಂತ ಹೋಗ್ತಾನೆ. ಆ ವ್ಯಕ್ತಿ ಹತ್ರ ಹದಿನೈದು ಸಾವಿರ ರೂಪಾಯಿ ನನಗೆ ಕೊಟ್ಬಿಡು, ನಾನು ನಿನಗೆ ಮರಳು ಅವ್ರು ತಂದು ಹಾಕಕ್ಕೆ ಹೇಳ್ತೀನಿ ನಾನು ಅಂತ ಹೇಳ್ತಾರೆ. ಅದರ ವಿಡಿಯೋ ಇದೆ. ಜೊತೆಗೆ ಅವರು ದುಡ್ಡು ತಗೊಳ್ಳೋಂಥದ್ದು ವಿಡಿಯೋ ಇದೆ. ಎರಡು ಸರಿ ಹತ್ತು ಸಾವಿರ ರೂಪಾಯಿ ಒಂದು ಸರಿ, ಐದು ಸಾವಿರ ರೂಪಾಯಿ ಒಂದು ಸರಿ, ಎರಡು ಸರಿ ಅವರು ಸ್ಟೇಷನ್ ಒಳಗಡೆನೇ ಅಮೌಂಟ್ ತಗೋತಾರೆ.
ಸ್ಟೇಷನ್ ಒಳಗೆ.
ಸ್ಟೇಷನ್ ಹತ್ತು ಸಾವಿರ ರೂಪಾಯಿನ ಹೊರಗಡೆನೇ ಲೋಕಲ್ ಅಲ್ಲೇ ಅವರ ಕಾಂಪೌಂಡ್ ಒಳಗೆ ಇಸ್ಕೋತಾರೆ. ಇನ್ನು ಐದು ಸಾವಿರ ರೂಪಾಯಿನ ಅವ್ರ ಚೇಂಬರ್ಲ್ಲೇ ಕೂತು ಇಸ್ಕೋತಾರೆ ಸರ್. ಅದ್ರ ವಿಡಿಯೋ ಸಮೇತನೇ ಇದೆ ನಮ್ಮ ಹತ್ರ.
ಈಗ ರೈಟ್, ಈಗ ಏನಾಗಬೇಕು ಅಂತ ನಿಮಗೆ?
ಜೊತೆಗೆ ಸರ್ ಇವರು ಅಲ್ಲಿ ನನಗೆ ತುಂಬ ಸಿಟ್ಟಿನಾಗಿರೋದು ಸಿವಿಲ್ ಮ್ಯಾಟ್ರ್ ಎಂಟ್ರಿ ಆಗ್ತಾರೆ. ಸಿವಿಲ್ ಮ್ಯಾಟರ್ ನೇರವಾಗಿ ಎಂಟ್ರಿ ಆಗ್ತಾರೆ, ಕೂತು ರಾಜಿ ಮಾಡ್ತಾರೆ. ಅದು ನಮಗೆ ದಲಿತ ಸಂಘದ ಇದನ್ನು ಅಟ್ರಾಸಿಟಿ ಹಾಕ್ತೀವಿ ನಾವು. ಅಟ್ರಾಸಿಟಿ ಆಗೋ ಕೇಸಿನ ಸಮೇತನೂ ಇವರು ಮರಳು ದಂಧೆ ಹೊರಗೆ ಬಂದ್ಬಿಡುತ್ತೆ ಅನ್ನೋ ವಿಚಾರಕ್ಕೆ ಆ ಅಟ್ರಾಸಿಟಿನ ಮುಚ್ಚಾಕ್ಬಿಟ್ಟು ಇವರು ಅಲ್ಲಿ ರಾಜಿ ಮಾಡಿಸ್ತಾರೆ
ಈಗ ಏನು ಕ್ರಮ ಆಗ್ಬೇಕು ಹೇಳಿ.
ಅಂದ್ರೆ ಈಗ ನಿಮ್ಗೆ ಏನು ಕ್ರಮ ಆಗ್ಬೇಕು ಅವ್ರ ಮೇಲೆ?
ಸರ್.
ನಿಮ್ಮ ಆಗ್ರಹ ಏನು?
ಆತನ ಮೇಲೆ ವೈಯಕ್ತಿಕವಾಗಿ ನಮಗೆ ಯಾವ ದ್ವೇಷ ಇಲ್ಲ ನೋಡಿ ಸರ್. ನಾವು ದಲಿತ ಲೀಡರ್ ಆಗಿಬಿಟ್ಟು ನಮಗೆ ದಲಿತರಿಗೆ ಅನ್ಯಾಯ ಆಗಬೇಕು ಅಂತ ಹೋದಾಗ ಅಲ್ಲಿ ನಮಗೆ ಮರ್ಯಾದಿಲ್ಲ. ಹಾಗಾಗಿ ಸ ಇವರಿಗೆ ಏನು ಡಿಪಾರ್ಟ್ಮೆಂಟ್ ನಾನು ಕೇಳೋದು ಒಂದೇ ಒಂದು, ಇವರಿಗೆ ನ್ಯಾಯಯುತವಾದ ಶಿಕ್ಷೆ ಆಗಬೇಕು ಅಲ್ವಾ ಸರ್? ಎನ್ಕ್ವೈರಿ ಆಗಬೇಕು, ಸರಿಯಾದ ಪಾರದರ್ಶಕವಾಗಿ ಎನ್ಕ್ವೈರಿ ಮಾಡಿ. ನೀವೀಗ ಗೌರವಾನ್ವಿತ ನಮಗೆ, ನಾನು ಒಂದು ನಮ್ಮ ಕಾನೂನು ಶಿಬಿರಗಳನ್ನ ಮಾಡ್ತೀವಿ ಸರ್. ಆ ಕಾನೂನು ಶಿಬಿರಗಳಲ್ಲಿ ನನ್ನ police ನನ್ನ ಹೆಮ್ಮೆ ಅಂತ ಮಾಡೋ ವ್ಯಕ್ತಿ ನಾನು. ಅಂಥ ಒಂದು ಡಿಪಾರ್ಟ್ಮೆಂಟಲ್ಲಿ ನಮಗೆ ನಂಬಿಕೆ ಇದೆ, ಗೌರವ ಇದೆ. ಅಂಥದ್ರಲ್ಲಿ ಈ ಕ್ರಿಮಿಗಳು ಬಂದ್ಬಿಟ್ಟು ನಮಗೆ ತುಂಬ ತೊಂದರೆ ಕೊಡ್ತಾವೆ ಸರ್.
ಸುದ್ದಿಗೋಷ್ಠಿಯಲ್ಲಿ ಆನಂದ್ ಉಪಸ್ಥಿತರಿದ್ದರು.